ಎಲ್ರಿಗೂ ನಮಸ್ಕಾರ ಅಂತ ಹೇಳಿದೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು ಹಾಗೂ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕುತ್ತೂರು ಜಿ ಅವರೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಸರ್ವೋತ್ತ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೂ ಹಾಗೂ ಆಡಳಿತ ವರ್ಗದ ಕಾರ್ಯದರ್ಶಿಗಳು ಮತ್ತು ಆಡಳಿತ ವರ್ಗದವರು ಕೂಡ ನಮಸ್ಕರಿಸುತ್ತಾ ವೇದಿಕೆ ಮುಂಭಾಗದಲ್ಲಿ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಇವತ್ತಿನ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಷೇರುದಾರರು ಕೂಡ ಸಹಕಾರಿ ದೃಢರು ಕೂಡ ಶಾಸಕರಿಂದ ನಮಸ್ಕರಿಸುತ್ತ ಇವತ್ತೇನು ತಾಲೂಕು ನಮ್ಮ ಜಿ ವಿ ಮೀಟಿಂಗ್ಗೆ ತುಂಬ ಅಕ್ಕರೆಯಿಂದ ಪ್ರೀತಿಯಿಂದ ಏನು ಕರೆದ್ರು ಲಾಸ್ಟ್ ವರ್ಷ ಕೂಡ ಅಧ್ಯಕ್ಷರು ಫೋನ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ ನಾನು ಕೂಡ ಒಂದು ಬ್ಯಾಂಕಿನ ಅಧ್ಯಕ್ಷರಾಗಿ ಅವತ್ತೇ ಸೇಮ್ ಜಿ ಬಿ ಮೀಟಿಂಗ್ ಫಿಕ್ಸ್ ಆಗಿತ್ತು ನಾನು ಆ ಟೈಮ್ ಗೊತ್ತಿಲ್ಲದೆ ನಾನು ಅಂತ ಅಂದ್ಬಿಟ್ಟೆ ಸೊ ಮತ್ತೆ ಈ ವರ್ಷ ಫೋನ್ ಮಾಡಿ ಮೂರು ತಿಂಗಳಿಂದ ಫೋನ್ ಮಾಡಿ ಈ ವರ್ಷ ಎಲ್ಲ ಕೈ ಕೊಟ್ಬಿಟ್ಟಿಯಾ ಅಂತಂದರು ಅದು ನಮ್ಮ ಸಂಘದ ಒಂದು ಕಾರ್ಯವೈಖನ ಇಪ್ಪತ್ತನೇ ತಾರೀಕು ಮುಗಿಸಿ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿತರಾಗಿ ಕರೆದಿದ್ದಕ್ಕೆ ಎಲ್ಲ ನನ್ನ ಸಂಘದ ಸದಸ್ಯರಿಗೆ ಮತ್ತು ಆಡಳಿತ ಮಂಡಳಿಗೆ ಒಂದು ನಮಸ್ಕರಿಸುತ್ತ ಇವತ್ತಿನ ಏನು ನಿಮ್ಮ ಜಿ ಬಿ ಎ ಮೀಟಿಂಗ್ನ ಇದ್ದೀರಿ ನಾನು ಒಂದು ಹದಿನೇಳು ಹದಿನೆಂಟು ಜಿ ಬಿ ಎ ಮೀಟಿಂಗ್ ಹದಿನೇಳು ವರ್ಷದಿಂದ ಅಟೆಂಡ್ ಆಗಿದ್ದೀನಿ ನನಗೇನೋ ಇವತ್ತು ಹೊಸದಾಗಿ ಜಿ ಬಿ ಎ ಮೀಟಿಂಗ್ ಇದ್ದೀರಿ ಅನಿಸ್ತು ನನಗೆ ಹೊಸದಾಗಿ ಇದು ಒಂಥರ ನನಗೆ ಉಚಿತ್ರ ಅನಿಸ್ತು ನನಗೆ ಯಾಕೆಂತಂದರೆ ಸಂಘದ ಸದಸ್ಯರಿಗೆ ಮತ್ತು ಷೇರುದಾರರಿಗೆ ಹದಿನೈದು ದಿವಸಗಳ ಮುಂಚೆ ಅಂಚೆ ಮೂಲಕ ಪತ್ರವನ್ನು ಕಳಿಸಿ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ಪತ್ರದ ಮೂಲಕ ಏಳು ದಿವಸಗಳ ಉತ್ತರವನ್ನು ಲಿಖಿತು ಕೊಡ್ತಕ್ಕಂಥದ್ದು ಕಾನೂನು ಅಡಿದೆ ಯಾವುದೇ ನಿಮ್ಮ ಮುಕ್ತ ಚರ್ಚೆಯನ್ನು ಏಳು ದಿವಸಗಳ ಮುಂಚೆ ಸಂಘಕ್ಕೆ ಕಳಿಸಿ ಅದ್ರ ಉತ್ತರವನ್ನು ಪಡೆದು ಅದನ್ನ ಸಂಘದಲ್ಲಿಟ್ಟು ಅದರ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ನೀವು ಅದಾಣದಲ್ಲಿ ಇಡಬೇಕು ಇವತ್ತು ನನಗೆ ಮುಳುಭಾಗಲಲ್ಲಿ ಈ ಜಿ ಬಿ ಮೀಟಿಂಗ್ ಎಂತಿಸ್ತದೆ ಈ ಸಂತಲ್ಲೇನು ವ್ಯಾಪಾರ ಮಾಡ್ದಂಗೆ ನನಗೆ ಕಾಣಿಸ್ತಾ ಇದೆ ನನ್ಗೆ ಕೇಳಿದೆ ಇದು ನಿಮ್ಮ ಕಾನೂನು ಬರುತ್ತಾ ಅಂತ ಕೇಳಿದೆ ಚರ್ಚೆಗೆ ಅವಕಾಶ ಮಾಡಿಕೊಡಿ ಅಂದ್ರೆ ಎಲ್ರಿಗೂ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೋದು ಆದ್ರೆ ಏಳು ದಿವಸಗಳ ಮುಂಚೆ ನೀವು ನಮೂದಿಸಿರ್ಬೇಕು ಇದು ನಮ್ಮ ಕಾನೂನುಡಿಯಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಅವಕಾಶ ಬಹುಶಃ ನಾನು ಬರಬೇಕಾದ್ರೆ ನಿಮ್ಮ ಮುಳುಬಾಗಲು ವ್ಯವಸಾಯ ಉತ್ಪನ್ನ ಬಗ್ಗೆ ಓದ್ಕೊಂಡ್ಬಂದೆ ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲು ಮಂಡ್ಯ ಎರಡನೇದು ಚಿಕ್ಕಮಂಗ್ಳೂರು ಮೂರನೇದು ಮುಳುಬಾಗಲ್ ಅಷ್ಟು ಆಸ್ತಿ ಹೊಂದಿರತಕ್ಕಂಥ ಯಾವುದಾದ್ರೂ ಟಿ ಎ ಪಿ ಎಸ್ ಅದು ಮುಳುಬಾಗಲ್ ಅದನ್ನು ಸಮರ್ಪಕವಾಗಿ ಆಡಳಿತ ಮಂಡದ ದುರುದ್ದೇಶ ಇಲ್ಲದೆ ಸಮರ್ಪವಾಗಿ ಏನಾದ್ರು ನಿರ್ಬಹಿಸಿದ್ರೆ ಭವಿಷ್ಯ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆಗ್ಲಿಕ್ಕೆ ಯಾವ್ದ ಡೌಟ್ ಇಲ್ಲ ಇದನ್ನ ತಗೊಳ್ತಕ್ಕಂತ ಅಧ್ಯಕ್ಷರ ಉದ್ದೇಶ ಕಲ್ಮಶ ಎಂದೇ ದೊಡ್ಡ ಮಟ್ಟದ ಏನಾದ್ರೂ ಇದ್ರೆ ಖಂಡಿತವಾಗ್ಲು ಈ ಸಮಸ್ಯೆಗಳೇನು ಬರ್ತಾ ಇರ್ಲಿಲ್ಲ ನಾನು ಕೆ ಡಿ ಪಿ ಮೀಟಿಂಗ್ ಪ್ರಶ್ನೆ ಕೇಳಿದೆ ನಾನು ಇವಾಗ ನಿಮ್ಮ ಕರೆಸ್ ಕೇಳಿದೆ ಏನಾದ್ರೂ ಸಮಸ್ಯೆಗಳಿದೆಯಾ ಯೂರಿಯಾ ಸಮಸ್ಯೆಗಳಿದೆಯಾ ಅಂತ ಇನ್ನು ಸ್ಟಾಕ್ ಜಾಸ್ತಿ ಇದೆ ಅಂತ ನಂಗೆ ಲೆಕ್ಕ ಕೊಟ್ರು ಅಂದ್ರೆ ನಾನು ಹೋಗಲು ಕಲಿಸಿದೆ ಈ ನಮ್ಮ ಸಂಘದ ಅಧ್ಯಕ್ಷರು ಬಂದಿದ್ದಾದ್ಮೇಲೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದಾರೆ ಇದಕ್ಕಿಂತ ಮುಂಚೆ ಕೂಡ ನಾನು ನೋಡಿದ್ದೆ ಸೂಪರ್ ಸೀಡ್ ಮಟ್ಟಕ್ಕೆ ಬಂದಿತ್ತು ಇದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಇದು ಮುಂದೆ ಹೋಗ್ಲಿ ಅಂತ ಕೂಡ ಬಯಸಿದ್ದೆ ನಾನು ಇದು ಯಾಕೆ ಅಂತಂದ್ರೆ ಸಂಘದ ಉದ್ದೇಶ ಚೆನ್ನಾಗಿದ್ದಾಗ ಆಡಳಿತ ಮಂಡ್ಯ ಕೂಡ ಚೆನ್ನಾಗಿರ್ತದೆ ಸೊ ಅದರಿಂದ ತಾವು ಕೂಡ ಶಾಸಕರಾಗಿದ್ದೀರಿ ಒಳ್ಳೆ ಹೆಸರನ್ನ ಮಾಡ್ತಾ ಇದ್ದೀರಿ ಇಲ್ಲಿ ಕೂಡ ಶಾಸಕರಾಗಿ ಹೋಗಿರ್ತಕ್ಕಂಥವ್ರು ಕೋಲಾರದಲ್ಲಿ ಶಾಸಕರಾಗಿದ್ದೀರಿ ನಿಮ್ದೇ ಇರ್ತಕ್ಕಂಥ ದಾಟಿಯಲ್ಲಿ ಹೆಸರಿದೆ ಬಹುಶಃ ನೀವು ಮೇಲೆ ನಾನು ಕೂಡ ಬಂದೆ ಇಪ್ಪತ್ತೆರಡು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲದಲ್ಲಿ ಬಜೆಟ್ ಅಲ್ಲಿ ನಮ್ದು ಅಮೌಂಟ್ ಜಾಸ್ತಿ ಬರ್ತಾ ಇದೆ ಈ ಜಿ ಬಿ ಎಂ ಮೀಟಿಂಗ್ ಏನಂತಂದ್ರೆ ಕೆಲವರಿಗೆ ಅದು ಕೆಲವು ಗೊತ್ತಿಲ್ಲ ಹಿಂದೆ ವರ್ಷ ಏನ್ ಬಜೆಟ್ ಮಂಡನೆ ಮಾಡಿದ್ವಿ ಆ ದುಡ್ಡು ಏನ್ ಮಾಡಿದ್ವಿ ಎಷ್ಟು ವಸೂಲಾಗಿದೆ ನಮ್ಮ ಮುಂದೆ ಏನ್ ಮಾಡ್ತೀವಿ ಮೂರೇ ಪ್ರಶ್ನೆ ಜಿ ಬಿ ಎಂ ಬೇರೆ ಏನಲ್ಲ ಮೂರೇ ಪ್ರಶ್ನೆ ಮೂರೇ ಪ್ರಶ್ನೆ ಮಂಡನೆ ಮಾಡಬೇಕು ಗೌರ್ಮೆಂಟ್ ಕಳಿಸಬೇಕಷ್ಟೇ ಇದ್ರ ಬಿಟ್ಟು ಚರ್ಚೆಗೆ ಅವಕಾಶ ಬೇಕು ಅಂದ್ರೆ ಏಳು ದಿವಸ ಮುಂಚೆ ನಾವು ಅವಕಾಶವನ್ನು ಕೇಳಬೇಕು ಖಂಡಿತವಾಗ್ಲು ನಾನು ಈ ಒಂದು ಅಸೆಟ್ನ ಒಬ್ಬ ಶಾಸಕರಾಗಿ ಬಹುಶಃ ನಿಮ್ಮ ಅವಧಿಯಲ್ಲಿ ಇಲ್ಲ ಬರ್ತಕ್ಕಂಥ ಅವಧಿಯಲ್ಲಿ ಎ ಪಿ ದೊಡ್ಡ ಸಂಕೀರ್ಣ ಒಂದು ಮಳಿಗೆಯನ್ನ ಕಟ್ಟಿದ್ರೆ ಇಡೀ ಮುಳುಬಾಗಲ ತಾಲೂಕು ಆಗತಕ್ಕಂಥ ಅಮೌಂಟ್ ಇದರಲ್ಲಿ ವಸೂಲಾಗತಕ್ಕಂಥ ಡೌಟ್ ಯಾವುದೇ ರೀತಿ ಕೂಡ ಸಂದೇಶವೂ ಇಲ್ಲ ನೀವು ಕಟ್ಟಲಿಕ್ಕೆ ಮುಂದಾದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟ್ ಇಂದ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಡ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ ಐವತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ಯಾಕಂದ್ರೆ ಆಟ್ ಆಫ್ ದಿ ಸಿಟಿ ದಲ್ಲಿ ನಿಮ್ದು ಇದೆ ಇವತ್ತು ಬಾಡಿಗೆ ನೋಡಿದಾಗ ಇನ್ನೂ ಓಬಲ್ ನಮ್ಮ ತಾತ್ನ ಕಾಲದಲ್ಲಿ ಬಾಡಿಗೆನ ಕಟ್ತಾವ್ರಲ್ಲ ಇವತ್ತು ಬಹುಶಃ ನಿಮಗೆ ಶುಭಾಶಯ ಇಡೀ ಮುನ್ಸಿಪಾಲ್ಟಿಗೆ ಯಾರಾದರೂ ಚಂದವನ್ನ ನೀವು ವಸೂಲ್ ಮಾಡಿ ನೀವು ಕ್ಲಿಯರ್ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಒಂದೇ ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಚಂದ ವಸೂಲ್ ನೀವು ಕಟ್ಟಿದ್ದೀನಿ ನಮಗೆ ಇಪ್ಪತ್ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಟ್ಟಿ ಕ್ಲಿಯರ್ ಮಾಡಿದೀನಿ ನಿಮ್ಗೆ ಇಲ್ಲಿಗೆ ನಮ್ಮ ಮುನ್ಸಿಪಾಟಿಗೆ ಯಾಕಂದ್ರೆ ಎಲ್ಲರೂ ಇದನ್ನ ಉದ್ದೇಶ ಪೂರ್ವ ಚೆನ್ನಾಗಿದ್ರೆ ಯಾವಾಗ್ಲೂ ಆಲೋಂಗರ್ಸಿವನ ಕಾಲದಲ್ಲಿ ಹಾಕೊಂಡಿ ಕಡೆ ಅಂಗಡಿ ಬಾಡಿಗೆ ಇವತ್ತು ಅದೇ ಮುಂದುವರಿತಾ ಇದೆ ಹೇಳಿ ಅವ್ನು ವೋಟಿಂಗ್ ಪ್ಯಾಟರ್ನ್ ಅಂತ ನಂಗೆ ಗೊತ್ತಿಲ್ಲ ಇಲ್ಲ ಕಿತ್ರ ಏನಾಗುತ್ತೆ ಅಂತ ಗೊತ್ತಿಲ್ಲ ಪ್ರತಿ ಸಾರಿ ಕೂಡ ಹೊಸ ಸಂಖ್ಯೆ ಕಟ್ಟಿ ಆ ಮಳಿಗೆಗಳನ್ನ ಬಾಡಿಗೆ ಕಟ್ಟಿದಾಗ ಆ ಬರ್ತಕ್ಕಂಥ ಆದಾಯದಲ್ಲಿ ಖಂಡಿತ ನಮ್ಮ ಸಂಘ ಆಗುತ್ತೆ ಒಂದು ತಾಲೂಕ್ ಚೆನ್ನಾಗಿರ್ಬೇಕಂದ್ರೆ ರೈತ ಚೆನ್ನಾಗಿರ್ಬೇಕು ನಾಲ್ಕು ಡಿಪಾರ್ಟ್ಮೆಂಟ್ ಮಾತ್ರ ನಾಲ್ಕೇ ಡಿಪಾರ್ಟ್ಮೆಂಟ್ ಇದಕ್ಕೆ ಒದ್ದಾಡ್ತೀವಿ ಶಾಸಕರಿಂದ ಇಲ್ಲದೆ ಪರವಾಗಿಲ್ಲ ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ ಕೈಯಲ್ಲಿದೆ ಸಾಕು ಒಂದು ಪಿ ಎಲ್ ಬ್ಯಾಂಕ್ ಒಂದು ಡಿಸಿಸಿ ಬ್ಯಾಂಕ್ ಇನ್ನೊಂದು ಬಂದು ಟಿಮ್ಸ್ ಇನ್ನೊಂದು ಬಂದ್ಬಿಟ್ಟು ಕೋಮುಲ್ ಕೋಚುಮಲ್ ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ಮ ಕೈಯಲ್ಲಿ ಇದ್ರೆ ಈ ಶಾಸಕರು ಕೂಡ ಅವಶ್ಯಕತೆ ಇಲ್ಲ ಆ ನಾಲ್ಕು ಡಿಪಾರ್ಟ್ಮೆಂಟ್ ಇಡೀ ರೈತರಿಗೆ ನಾವು ಏನ್ ಬೇಕೋ ಮಾಡ್ತಕ್ಕಂತ ಕಾರ್ಯ ನಾಲ್ಕು ಡಿಪಾರ್ಟ್ಮೆಂಟ್ ಇದೆ ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದಲ್ಲಿ ಎರಡು ಡಿಪಾರ್ಟ್ಮೆಂಟ್ ನೀವಿದ್ದೀರಿ ಎರಡು ಡಿಪಾರ್ಟ್ಮೆಂಟ್ ನಾನಿದೀನಿ ಡಿ ಸಿ ಸಿ ಬ್ಯಾಂಕು ಕೋಮು ನಾವಿದ್ದೀವಿ ಪಿ ಎಲ್ ಡಿ ಬ್ಯಾಂಕ್ ಮತ್ತು ಟಿ ಎ ಪಿ ಎಸ್ ನೀವಿದ್ದೀರಿ ಈ ನಾಲ್ಕು ದುರುದ್ದೇಶ ಇಲ್ಲದೆ ಉದ್ದೇಶ ಪೂರ್ವ ಕೆಲಸ ಮಾಡಿದ್ರೆ ಇಡೀ ನನ್ನ ಸರ್ವತೋಮುಖ ಅಭಿವೃದ್ಧಿಗೆ ಮುಳಭಾಗ ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಕೆಲಸ ಮಾಡಬಹುದು ಅಂತ ಹೇಳ್ತಾ ಬಹುಶಃ ನಾನು ಎಲ್ಲಾ ಅಧಿಕಾರಿ ವರ್ಗದವ್ರಿಗೂ ಒಂದು ಮಾತನ್ನ ಕೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ತಪ್ಪು ತಿಳಿಕೆ ಬಿಡಿ ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಏನು ವೋಟಿಂಗ್ ಕೇಳ್ತಿದ್ರೆ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಧಾನವನ್ನ ನೀವು ಮಾಡಬೇಕಾಗುತ್ತೆ ಕಾನೂನು ರೀತಿಯಲ್ಲಿ ಕಾನೂನು ನಿಂಚು ನೀವು ದೊಡ್ಡವರಲ್ಲ ಕೋಲಾರ ಶಾಸಕ ದೊಡ್ಡಲ್ಲಿ ನಾನು ದೊಡ್ಡವರಲ್ಲ ಕಾನೂನು ಕಾನೂನೇ ಆಯ್ತಲ್ವಾ ಕಾನೂನು ಅಡಿಯಲ್ಲಿ ಯಾರು ಓಟ್ ಕೊಡ್ಬೇಕಂತ ಅಧಿಕಾರದಲ್ಲಿ ಇದೆಯಾ ಅವ್ರಿಗೆಲ್ಲ ಓಟ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಸೊ ಮುಂದಿನ ದಿವಸಗಳಲ್ಲಿ ಚರ್ಚೆಗೆ ಅವಕಾಶ ಮಾಡ್ಕೊಳ್ಬೇಕು ಮೊದಲೇ ಎರಡು ದಿವಸಗಳ ಮುಂಚೆ ನೀವು ನಮೂದಿಸ್ಬೇಕಾಗುತ್ತೆ ಇದು ಕಾನೂನು ಅಡಿಯಲ್ಲಿ ಇದೆ ನೀವು ಇಲ್ಲಿ ಬಂದ್ಬಿಟ್ಟು ಸಂತೆಯಲ್ಲಿ ಇದು ಕೂರ್ಕಾಯಿಲಿಲ್ಲ ಅಂತ ಕೇಳಿದ್ರೆ ಅದು ಬರೀ ಪ್ರತಿಯೊಬ್ರು ರೇಟ್ ಹೇಳ್ತಾರೆ ಇದು ನಿಮಗೆ ಒಂದು ಧಕ್ಕೆ ಆಗ್ತದೆ ಯಾಕಂದ್ರೆ ಕೂಡ ನಾನು ಕೂಡ ಒಬ್ಬ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ ಆರ್ ಬಿ ಇಂದ ಬೆಸ್ಟ್ ಸೌತ್ ಇಂಡಿಯಾ ಅಧ್ಯಕ್ಷ ಅಂತ ಅವಾರ್ಡ್ ತಗೊಂಡಿರ್ತಕ್ಕಂಥ ವ್ಯಕ್ತಿ ನಾನು ಕೂಡ ಮೂರುವರೆ ಸಾವಿರ ಕೋಟಿ ವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ ಈ ಸಾಕಾರ ಧುರಳಿ ಬಗ್ಗೆ ನಮಗೆ ಗೊತ್ತಿದೆ ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ ಮುಂದಿಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡಕ್ಕೆ ಸರ್ ಈ ಮೊದ್ಲ ಮಾತಾಡ್ತೇನೆ ನಾನು ಯಾಕಂದ್ರೆ ಚರ್ಚೆಗೆ ಅವಕಾಶ ಎಲ್ರಿಗೂ ಕೊಡ್ಬೇಕಾಗುತ್ತೆ ಆದ್ರೆ ನೀನ್ ನಮೂದಿಸ್ಬೇಕಾಗುತ್ತೆ ಅಜರಣದಲ್ಲಿ ನಮೂದಿಸ್ಬೇಕಾಗುತ್ತೆ ನುಲಿತಾ ಇವತ್ತು ಒಂದು ಸಂತೋಷ ಸುದ್ದಿ ಅಂತಂದ್ರೆ ನಮ್ಮ ಮುಳುಬಾಗಲ ತಾಲೂಕಿನ ಎಲ್ಲ ದುರೀಣರು ದೊಡ್ಡ ದೊಡ್ಡ ದುರೀಣರು ಇಲ್ಲೇ ಕೂತಿದ್ರಿ ಇದೊಂದು ಸೌಭಾಗ್ಯ ಅಂತ ಹೇಳ್ಬೋದು ಬಹುಶಃ ನಾಗೇಶ್ ಅವರು ಶಾಸಕರಾಗಿದ್ದಾಗ ಕೂಡ ಕೊತ್ತೂರು ಜಿ ಮಂಜುನಾಥವ್ರು ಕೂಡ ಅವರ ವೇದಿಕೆ ಹಂಚ್ಕೊಂಡಿರ್ಲಿಲ್ಲ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿರ್ಲಿ ಏನಂತಂದ್ರೆ ಈ ಸಮೃದ್ಧಿನ ಕೊತ್ತೂರು ದುರ್ದು ಅಂತ ಒಂದು ಡೌಟ್ ಇದೆ ಎಲ್ಲರಿಗೂ ಎಲ್ರಿಗೂ ಆಲ್ಮೋಸ್ಟ್ ಕಾಂಗ್ರೆಸ್ನವ್ರಿಗೂ ಕೂಡ ಡೌಟ್ ಇದೆ ಬಹುಶಃ ಅಭಿವೃದ್ಧಿಗೋಸ್ಕರ ನನ್ನಲ್ಲಿ ಆ ಕ್ಯಾರೆಕ್ಟರ್ ಇಲ್ಲ ಅವರಲ್ಲೂ ಆ ಕ್ಯಾರೆಕ್ಟರ್ ಇಲ್ಲ ನಾನು ಕಂಡ ಒಬ್ಬ ಶಾಸಕರಾಗಿ ಕೋಲಾರ ಹೇಳ್ತಾ ಹೇಳ್ತೇನೆ ನನ್ನ ಹತ್ರ ಆ ಉದ್ದೇಶ ಇಲ್ಲ ಬಹುಶಃ ಆದಿನಾರಾಯಣ ಸೋತಿದ್ರು ಕೂಡ ಕಾರ್ಯಕ್ರಮ ಸಿಗ್ತಾ ಕೈ ಹಿಡ್ಕೊಂಡು ಮಾತಾಡ್ತಕ್ಕಂಥ ಸೌಭಾಗ್ಯ ಹೊಂದಿರತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು ಮುಳುವಾಗಲ್ ತಾಲೂಕು ನಮ್ಮಲ್ಲಿ ದೇಶ ರಾಜಕಾರಣ ಆದಾಗ ನಮಗೆ ಅವಶ್ಯಕತೆ ಇಲ್ಲ ಈಗಾಗಲೇ ತಾವು ಕೋಲಾರ ನೋಡಬೇಕು ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಯಾವ ರೀತಿ ಭಾಷಾ ಪ್ರಯೋಗ ಮಾಡ್ತಾವ್ರೆ ಶಾಸಕರು ಮತ್ತು ಸೋತಿರ್ತಕ್ಕಂಥ ಶಾಸಕರು ಬಹುಶಃ ನನ್ನ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ನಿಮ್ಮೆಲ್ಲರ ತಾಲೂಕಲ್ಲಿ ಈ ಒಂದು ದುರ್ಭಾಗ್ಯವನ್ನ ದೌರ್ಭಾಗ್ಯ ನಾವು ಕಂಡಿಲ್ಲ ಕಾಣೋದು ಇಲ್ಲ ಒಳ್ಳೆ ರಾಜಕಾರಣ ಬಂದ ರಾಜಕಾರಣ ಮಾಡೋಣ ಎಲೆಕ್ಷನ್ ಬಂದ ಎಲೆಕ್ಷನ್ ಮಾಡಬೋಣ ಸೌಭಾಗ್ಯತೆ ಬೆಳೆಸಿದಾಗ ಸೌಹಾರ್ದ ಬೆಳೆಸ್ಬೇಕಾದ್ರೆ ಅದು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ ತಮ್ಮೆಲ್ಲರಿಗೂ ಎಲ್ಲ ಧರ್ಮರಿಗೂ ಒಂದ್ಸುತ್ತ ಆದಷ್ಟು ಬೇಗ ಏನು ನಿಮ್ಮ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಸ್ಟಾರ್ಟ್ ಆಗಲಿ ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ಸಹಕಾರ ಧುರೀಣರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಒಂದ್ಸಲ ಮಾತು ಮುಗಿಸ್ತಾ ಇದೀನಿ ನನ್ನ ಮಾತು ಮುಗಿಸ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ